ಎಲ್ಲ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನೋಡಿ, ಒಗ್ಗಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದರೆ ಒಂದು ಬಲ ಇರುತ್ತೆ, ಇಲ್ಲಾಂದರೆ ನಮ್ಮನ್ನೆಲ್ಲ ಕುಗ್ಗಿಸ್ಬಿಡ್ತಾರೆ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವೀಗಾಗಲೇ ಯೋಚನೆ ಮಾಡಿರ್ಬೋದು, ಯಾವುದೇ ಒಂದು ರಾಜಕೀಯ ಪಾರ್ಟಿ ಆಗಲಿ ಇನ್ನೊಂದಾಗಲಿ ಯಾರು ಯಾರಿಗೂ ಹೆಲ್ಪ್ ಮಾಡಲ್ಲ. ಸುಮ್ಮನೆ ಅವರವರು ಇದಕ್ಕೋಸ್ಕರ ಅಲ್ಲಿ ಅಷ್ಟೊಂದು ಸಾವಿರ ಕೋಟಿ ಇಷ್ಟೊಂದು ಸಾವಿರ ಕೋಟಿ ಕಳಿಸ್ಕೊಂಡು ಯಾರು ಬಡವ್ರ ಜನರಿಗೆ ಏನು ಹೆಲ್ಪ್ ಮಾಡಬೇಕು ಅದನ್ನು ಮಾಡೋದಿಲ್ಲ. ಯಾರಿಗೆ ಬೇಡಲಿಲ್ದವ್ರಿಗೆಲ್ಲ ಅದನ್ನು ಇದು ಮಾಡ್ತಾರೆ. ನೀವು ಇದನ್ನೇ ಒಂದು ಹತ್ತು ಇಪ್ಪತ್ತು ವರ್ಷದ ಹಿಂದೆ ಯೋಚನೆ ಮಾಡಿ, ಯಾವುದೇ ಒಂದು ಕ್ಷೇತ್ರದಲ್ಲಾಗಲಿ ಎಲ್ಲ ನಮ್ಮವರೇ ಇದ್ದರು. ಈ ಕರ್ನಾಟಕ ಈ ಸೇನೆಗಳಾಗಲಿ ಇನ್ನೊಂದಾಗಲಿ ಎಲ್ಲ ಗಲಾಟೆ ಮಾಡ್ತಾರೆ, ಎಲ್ಲ ಕನ್ನಡಿಗರೇ ಸಾರ್ವಭೌಮರಾಗಿರಬೇಕು, ಕನ್ನಡಿಗರಿಗೆ ಇದು ಕೊಡಿ, ಕನ್ನಡ ಸ್ಥಾನಮಾನ ಕೊಡಿ ಅಂತೆಲ್ಲ ಕೇಳ್ತಾರೆ. ಆದರೆ ಇವಾಗ ಯಾವುದೇ ಒಂದು ಏರಿಯಾಗೆ ಹೋದ್ರೂ ಮಾರ್ವಾಡಿಗಳು ಸೇಟುಗಳು ಇಲ್ದಲೇ ಇರೋ ಏರಿಯಾ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಯಾಕೆ ಇವರು ನಮ್ಮ ಕನ್ನಡಿಗರಿಗಾಗಿ ಗೌರ್ಮೆಂಟ್ ಮೇಲೆ ಹೋರಾಟ ಮಾಡಿ ಹುಡುಗರಿಗೆ ಆಗಲಿ ಯುವಕರಿಗಾಗಲಿ ಏನಾದರೂ ಒಂದು ಕೆಲಸ ಮಾಡ್ತೀವಿ ಅಂದಾಗ ಇವರು ಗೌರ್ಮೆಂಟ್ ಕಡೆಯಿಂದ ಏನಾದರೂ ಒಂದು ಹೆಲ್ಪ್ ಮಾಡಿಸ್ಬೇಕು ತಾನೆ. ಇವಾಗೆಲ್ಲರೂ ಅಮೌಂಟ್ ಕೊಟ್ಟರೆ, ಇನ್ನೊಂದು ಲೋನ್ ಥರ ಏನಾದರೂ ಮಾಡಿಕೊಟ್ರೆ ಹುಡುಗರೂ ಏನಾದರೂ ಕೆಲಸ ಮಾಡ್ತಾರೆ. ಈಗ ಇಲ್ಲಿ ಕೆಲಸ ಇಲ್ಲ ಅಂದ್ಬಿಟ್ಟು ಎಲ್ಲ ಫಾರಿನ್ಗಳ್ಗೆ ಹೋಗಿ ಕುಂತವ್ರೆ. ಅಮೇರಿಕಾ ನೋಡಿ ತರ್ಟೀನ್ ಜಿ ಫೋರ್ಟೀನ್ ಜಿವರೆಗೂ ಟೆಕ್ನಾಲಜಿ ಇದಾಗಿದೆ. ಯಾರಿಂದ? ಎಲ್ಲ ಇಂಡಿಯನ್ಸ್ಗಳೇ ಎಲ್ಲ ಹೋಗಿ ಇಲ್ಲಿಂದ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನನಗೆ ಗೊತ್ತಿರೋಂಗೆ ಎಷ್ಟೊಂದು ಜನ ಇಲ್ಲಿಂದ ಅಮೇರಿಕಾ ಪೌರತ್ವ ತೊಗೊಂಡು ಅವ್ರು ಅಲ್ಲೇ ಸೆಟ್ಲಾಗಿದ್ದಾರೆ. ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲೇ ನಮಗೆಲ್ಲ ಉದ್ಯೋಗ ಕೊಟ್ಟರೆ, ಇಲ್ಲೇ ನಮಗೇನಾದರೂ ಒಂದು ಹೆಲ್ಪ್ ಆದರೆ ಎಲ್ಲ ಇಲ್ಲೇ ಇರ್ತಾರೆ ತಾನೆ. ಈಗ ರಾಜಸ್ಥಾನ ಬೇರೆ ಕಡೆಯಿಂದ ಬಂದ್ಗುಳಿ ಸೇಟುಗಳು ಎಲ್ಲ ಕರ್ನಾಟಕದಲ್ಲಿ ಬೇರೂರ್ಬಿಟ್ಟಿದ್ದಾರೆ. ಯಾವುದೊಂದು ಫೀಲ್ಡ್ಗೆ ಹೋಗಿ ಎಲ್ಲದರಲ್ಲೂ ಅವರೇ. ಇವಾಗ ಯಾರೋ ಮೊನ್ನೆ ಹೇಳ್ತಾಯಿದ್ರು, ಎಲ್ಲ ಅವ್ರು ಹೋಗ್ಬಿಟ್ರು ಅಂದರೆ ವ್ಯಾಪಾರದಲ್ಲಿ ಯಾರೂ ಇರಲ್ಲ ಅಂತ ಈ ಪರಿಸ್ಥಿತಿಗೆ ತಂದಿಟ್ಟವ್ರೆ. ಆಮೇಲೆಲ್ಲ ಇಲ್ಲಿ ವೋಟ್ರ್ I ಡಿಗಳು ಮಾಡಿಸ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಹೆಂಗೆ ಕೊಡ್ತಾರೆ ಇವರು ಕರ್ನಾಟಕದ I ಡಿಗಳ್ನ? Voter I D, Aadhaar card ಎಲ್ಲ ಯಾವ ಥರ ಇವ್ರಿಗೆಲ್ಲ ಕೊಡ್ತಾರೆ? ಅವ್ರು ಇಲ್ಲಿ ಇದೇ ಇಲ್ಲ, ಕರ್ನಾಟಕದವರೇ ಅಲ್ಲ, ಆದರೂ ಅವ್ರಿಗೆಲ್ಲ ಫೆಸಿಲಿಟೀಸ್ ಕೊಡ್ತಾಯಿದ್ದಾರೆ, ಮಾಡಿಕೊಡ್ತಾಯಿದ್ದಾರೆ. ಯಾಕೆ ಇಲ್ಲಿಯವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತಾಯಿಲ್ಲ? ಇದೆಲ್ಲ ನಾವು ಯೋಚನೆ ಮಾಡಬೇಕು. ಮುಂದಿನ ದಿನ ಫುಲ್ಲು ತುಂಬ ಕಷ್ಟ ಆಗುತ್ತೆ, ಹೇಳ್ತಾ ಇದ್ದೀನಿ. ಎಲ್ಲ ಹುಡುಗರು ಓದ್ತಾರೆ, ಅದಕ್ಕೆ ತಕ್ಕನಂಗೆ ಕೆಲಸ ಇರಲ್ಲ. ವ್ಯಾಪಾರ ಮಾಡೋಣ ಅಂದರೆ ನಮ್ಮ ರಾಜಕಾರಣಿಗಳೇ ಹೇಳ್ತಾರೆ, ಟೀ ಮಾರಿರಿ, ಬೋಂಡ ಮಾರಿರಿ, ಬಜ್ಜಿ ಮಾಡಿರಿ ಅಂತ. ಇನ್ನೆಲ್ಲಿ ಹುಡುಗರು ಮಾಡ್ತಾರೆ? ಎಲ್ಲ ಕೆಟ್ಟ ದಾರಿಗಳು ಹಿಡ್ದು ಆಗಲೇ ಅರ್ಧಕ್ಕರ್ಧ ಜನ ಇದಾಗಿದ್ದಾರೆ. ಎಲ್ಲ ನೀವೇ ನೋಡ್ತಾ ಇದ್ದೀರಾ ಇವಾಗೆಲ್ಲ ಯಾವ ಥರ ಈ ರಾಜ್ಯ ಎಲ್ಲ ಹಾಳಾಗಿ ಕುಂತಿದೆ ಅಂತ. ಬೇರೆ ದೇಶದಿಂದೆಲ್ಲ ಬಂದ್ಬಿಟ್ಟು ಏನೇನು ಬೇಡದಿಲ್ದಿರೋ ಕೆಲಸಗಳೆಲ್ಲ ಮಾಡ್ಕೊಂಡು ಕುಂತಿದ್ದಾರೆ. ಇದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ತುಂಬ ಸೀರಿಯಸ್ಸಾಗಿ ತೊಗೊಂಡು ಈ ವಿಷಯನ ಎಲ್ಲರೂ ಯೋಚನೆ ಮಾಡಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನೀವು ವೋಟ್ ಮಾಡಬೇಕಾದ್ರೆ ಒಳ್ಳೆ ವ್ಯಕ್ತಿಗಳ್ನ ಆಯ್ಕೆ ಮಾಡಿ, ನಮಗೆ ಕೆಲಸ ಮಾಡೋ ಅಂಥವ್ರನ್ನ ಮಾಡಿ ಅಂತ. ಈಗ ನೋಡಿ, ಅವರೆಲ್ಲ ಸುಮ್ಮನೆ ಸಾವಿರಾರು ಕೋಟಿ ಅವ್ರ ಫಂಡ್ಗಳ್ನ ಇಟ್ಕೊಂಡು ಯಾವ ಕೆಲಸನೂ ಮಾಡಲ್ಲ. ಯಾವ ಬಡವ್ರಿಗೆ ಮನೆ ಇಲ್ಲ ಅಂತೀವೋ ಅವ್ರ ಮನೆ ಇಲ್ದಲೇ ಇರುತ್ತೆ. ಮನೆ ಕೊಡ್ತಾರಾ? ಎಲ್ಲ ಅವ್ರವ್ರ ಕಡೆಯವ್ರಿಗೆ ಕೊಟ್ಕೊತಾರೆ. ಯಾವಾಗ ನಮ್ಮ ರಾಜ್ಯ ಉದ್ಧಾರ ಆಗುತ್ತೆ? ಜನ ಫಸ್ಟು ನನ್ನ ಪ್ರಕಾರ ಜನಗಳು ಚೆನ್ನಾಗಾದರೆ ರಾಜ್ಯನೂ ಚೆನ್ನಾಗಿರುತ್ತೆ. ಈಗ ಫಾರಿನಲ್ಲೆಲ್ಲ ನೋಡಿರಿ, ಒಬ್ಬ ಕಸ ಹಾಯಕ್ಕೆ ಬರೋ ಅಂಥವ್ನು ಕಾರ್ಗಳಲ್ಲಿ ಬರ್ತಾನೆ, ಅವ್ನು ಕೆಲಸ ಮಾಡ್ತಾನೆ, ಕಾರಲ್ಲಿ ಹೋಗ್ತಾನೆ, ಆ ಥರ ಫೆಸಿಲಿಟೀಸ್ ಮಾಡಿಕೊಡ್ತಾರೆ. ಅಲ್ಲಿ ಆ ಜನ ಅಷ್ಟು ಇಂಪ್ರೂವ್ ಆಗಿದ್ದಾರೆ ಅಂದರೆ ಅಲ್ಲಿ ಗೌರ್ಮೆಂಟು ಅವ್ರ ಜನದ ಜೊತೆ ಆ ಥರ ಇರುತ್ತೆ. ಅದು ನನ್ನ ಕನಸು, ಆ ಥರ ಆಗ್ಬೇಕು ಇಲ್ಲಿ ಜನ ಎಲ್ಲ ಅಂತ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಇದೇ ಥರ ಆಗಬೇಕು, ಎಲ್ಲ ಚೆನ್ನಾಗಿರ್ಬೇಕು ಅನ್ನೋದೇ ಇದು. ಎಲ್ಲ ಕಳ್ಳರಿಗೆ ಹೋಗೋದು, ಬೇರೆಯವ್ರಿಗೆ ಅವ್ರ ರಿಲೇಷನ್ಗಳಿಗೆ ಮಾಡೋದು, ಇವೆಲ್ಲ ತಡಿಬೇಕು. ಅದಕ್ಕೋಸ್ಕರ ಒಂದು ಒಳ್ಳೆ ರಾಜಕೀಯ ಪಕ್ಷ ಬರಬೇಕು, ಬರುತ್ತೆ. ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ, ಒಂದು ಒಳ್ಳೆ ಪಕ್ಷ ಕಟ್ಟಿ. ನಾನು ಹೇಳ್ತೀನಿ ನಿಮಗೆಲ್ಲ, ಎಲ್ಲ ಯುವಕರೂ ಅಷ್ಟೇ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಎಲ್ಲ ಚೆನ್ನಾಗಿ ಯೋಚನೆ ಮಾಡಿ. ನಾವು ಒಗ್ಗಟ್ಟಾಗಿದ್ದರೆ ನಾವೆಲ್ಲ ಉಳಿತೀವಿ. ನಮ್ಮನ್ನ ಅವರೆಲ್ಲ ಜಾತಿ ಅದು ಇದು ಅಂತ ಹೊಡೆದಾಕ್ತಾರೆ. ಅದಕ್ಕೋಸ್ಕರ ಯಾವುದೇ ಆಸೆಗಳಿಗೆ ಬಲಿಯಾಗ್ದಲೆ ಯಾವುದೇ ಕಿತ್ತಾಟಕ್ಕೆ ಏನಕ್ಕೂ ಹೋಗ್ಬೇಡ್ರಿ. ನಿಮ್ಮ ಪಾಡಿಗೆ ನೀವು ಇರಿ, ನಿಮ್ಮ ಕೆಲಸ ನೀವು ಮಾಡಿ. ಆದಷ್ಟು ವಿಷಯನ ಶೇರ್ ಮಾಡಿ. ಇದು ನಾನು ಹೇಳಿರೋದು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹೇಳಿ. ಇನ್ನೂ ಏನಾದರೂ ಬದಲಾವಣೆ ತರಬೇಕಂದ್ರೆ ಮಾಡೋಣ. ಆದಷ್ಟು ಎಲ್ಲ ಅವ್ರವ್ರ ಮನೆ ಫ್ಯಾಮಿಲಿ ಜೊತೆ ಚೆನ್ನಾಗಿರಿ, ಇದನ್ನೇ ನಾನು ಹೇಳೋದು. ಬೇರೆ ಬೇಡದಿಲ್ದಿರೋ ವಿಷಯಕ್ಕೆ ಹೋಗಬೇಡಿ.